ಸರ್, ನಾನು ಒಬ್ಬನೇ ಹೇಳ್ತಾ ಇಲ್ಲ, ಎಲ್ಲ ಇಂಡಿಯಾನೇ ಹೇಳಿದ್ರೆ ಜಾಸ್ತಿ ಕಾಂಗ್ರೆಸ್ಸೇ. ಈಗ ಬಿ ಜೆ ಪಿ ಅಂತ ಒಂದು ಮೂರು ಸತಿ ಗೆದ್ದೈತೆ, ಏನೂ ಮಾಡಿಲ್ಲ. ಈಗ ಕಾಂಗ್ರೆಸ್ ಅಂದರೆ ಎಲ್ಲ ಅವ್ರಿಗೆ ಮೇಲೆ ನಂಬಿಕೆ. ಯಾಕಂದರೆ ಈಗ ಎಲ್ಲ ಇಷ್ಟು ಸ್ವಲ್ಪ ಸೋಲು ಮಾಡೋರೆ,
ಹ್ಮ್ ಹ್ಮ್ ಓಕೆ.
ಅದ್ರಲ್ಲಿ ಕಾಂಗ್ರೆಸ್ಗೆ ಎಲ್ಲ ಇದು ಮಾಡೋರು.
ಮನೆ ಇದಕ್ಕೆ ಎಲ್ಲದಕ್ಕೂ ಒಳ್ಳೇದು ಮಾಡ್ತವ್ರೆ ಸಿದ್ದರಾಮಯ್ಯ ಸರ್ ಅವರು. ಯಾವಾಗಲೂ ಪ್ರತಿ ಕ್ಷಣವೂ ಅವರೇ ಬರಬೇಕು, ನಮ್ಮ ಅನುಕೂಲಕ್ಕೂ ಅವರೇನೆ ಬರಬೇಕು. ನಾವು ಯಾವುದೇ ಇದ್ದರೂ ನಾವು ಕಾಂಗ್ರೆಸ್ಗೆ ಹಾಕ್ತಾಯಿರೋದು. ಎಲ್ಲ ಸೇರಿ ಕಾಂಗ್ರೆಸ್ಸು ಮುಂದೆ ಬರಬೇಕು ಅಷ್ಟೇ ನಮ್ಮ ಅಭಿಪ್ರಾಯ.
ಏನೇನು ಒಳ್ಳೇದಾಗುತ್ತೆ ಕಾಂಗ್ರೆಸ್ ಬಂದ್ರೆ?
ನೋಡಿ, ಒಂದು ಹೆಣ್ಮಕ್ಳು ಸೌಲಭ್ಯ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿ ಒಂದು ಏನೇ ಸೌಲಭ್ಯ ನಡೀದ್ರು ಮುಂದಕ್ಕೆ ಬರ್ತಾಯಿದ್ದಾರೆ. ಬಂದು ಎಲ್ಲನೂ ನಿಂತ್ಕೊಂಡು ಮಾಡೋ ಒಂದು ಕೆಪಾಸಿಟಿ ಅಲ್ಲಿದೆ. ಮುಂದಕ್ಕೆ ಸಿದ್ದರಾಮಯ್ಯ ಸರೇ ಬರಬೇಕು, ನಮಗೂ ಅದೇನೆ.
ಈ ಬಸ್ ಫ್ರೀ ಇದೆಲ್ಲ ಮಾಡ್ಕೊಟ್ಟವ್ರಲ್ಲ, ಅದು ಏನೇನು ಒಳ್ಳೇದು ಅಂತ ಸರ್?
ಒಳ್ಳೆಯದು ಸರ್, ಅದು ಒಳ್ಳೆಯದು. ಹೌದು, ಹೆಣ್ಮಕ್ಳುಗಳು ಎಲ್ಲಿ ಹೋಗ್ಬೇಕು
ಒಂದು ಎಕ್ಸಾಂಪಲ್ ಹೇಳಿ ಹೇಗೆ ಅಂತ.
ಅದು ಹೆಂಗೆ ಅಂದರೆ ಸರ್, ಈಗ ಹೆಣ್ಮಕ್ಳಿಗೆ ಒಂದು ತೊಂದರೆ ಆಗಿದ್ರೂ ಕೂಡ ಎಲ್ಲೇ ಹೋಗ್ಬೇಕಂದ್ರೂ ಹೋಗ್ತಾರೆ, ಒಂದು ಇದು ಮಾಡ್ತಾರೆ. ಬಸ್ಗೆ ಕಾಯೋಂಗಿಲ್ಲ, ಸೀಟ್ ಸಿಗೋಂಗಿಲ್ಲ, ಹಂಗಿಲ್ಲ ಅಂತ ಮಾಡೋಂಗಿಲ್ಲ, ಹೋಯ್ತಾರೆ. ಎಲ್ಲೇ ಹೋದರೂ ಹೋಗಿದ್ದು ಆರಾಮಾಗಿ ಬರ್ತಾಯಿದ್ದಾರೆ. ಅದರಿಂದ ಒಳ್ಳೆಯದು, ಸರ್ಕಾರಕ್ಕೆ ಒಳ್ಳೆಯದಾಗಿದೆ. ಕಾಂಗ್ರೆಸ್ ಸರ್ಕಾರ ಮುಂದೆ ಬರಬೇಕು
ಎಷ್ಟು ದಿನ ತನಕ ಒಳ್ಳೇದಾಗುತ್ತೆ ಸರ್ ಕಾಂಗ್ರೆಸ್ ಇದ್ರೆ?
ಸರ್. ನಾವು ಇರೋಷ್ಟು ಗಂಟನೂ ನಾವು ಈಗ ಎಲ್ಲಿವರೆಗೂ ಎಲ್ಲಿವರೆಗೂ ನಾವು ಇರ್ತೀವಿ, ನಾವು ಕಾಂಗ್ರೆಸ್ಗೆ ಸರ್ ಓಡಾಡೋದು. ಅವ್ರದ್ದು ಹಿಂಗೆ, ಆ ಜಾತಿ ಹಿಂಗೆ, ಅವೆಲ್ಲ ನಮ್ಗೆ ಗೊತ್ತಿಲ್ಲ ಸರ್. ಕಾಂಗ್ರೆಸ್ಸು ಮುಂದೆ ಬರಬೇಕು, ಬರಲೇಬೇಕು ಅಷ್ಟೇ ಸರ್.
ದೇಶದ ರಾಜ ಅಲ್ವಾ ಸರ್ ಅವರು?
ರಾಜ, ಓಕೆ.
ಅವ್ರು ರಾಜ್ಯದ ಮಗ ಅಲ್ವೇ? ಅದಕ್ಕೆ ನಾವು ಹಾಕಲೇಬೇಕು.
ಹೌದು, ಓಕೆ.
ಹೌದು,
ಅವ್ರು ಏನೇನು ಒಳ್ಳೇದು ಮಾಡ್ತೀನಿ ಅಂತ ಏನಾದ್ರು ಹೇಳವ್ರ?
ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಏನೇನು ಹೇಳವ್ರೆ ಸರ್?
ಅವ್ರು ಗೆದ್ದ ಮೇಲೆ ಗೊತ್ತಾಗುತ್ತಲ್ಲ ಸರ್ ಏನೇನು ಮಾಡ್ತಾರೆ ಅಂತ.
ಓಕೆ, ಒಂದ್ ಕಡೆ ಸಿದ್ದರಾಮಯ್ಯ ಇಷ್ಟೆಲ್ಲ ಮಾಡೋರಲ್ಲ, ಅವ್ರನ್ನ ನಾವೇ ಬಿಟ್ಟು ಕೊಟ್ಟಕ್ಕಾಗೋಗುತ್ತಲ್ಲ.
ಇಲ್ಲ ಸರ್, ನಮ್ಮ ಆವಾಗಿಂದನೂ ಬಿ ಜೆ.
ಸರ್, ಸ್ವಚ್ಛ ಭಾರತ್ ಅಂದರೆ ಅವ್ರ ಪಬ್ಲಿಕ್ ಮೇಲೆ ಇರೋದದು.
ಇದು
ಅವ್ರವ್ರು ಕ್ಲೀನ್ ಮಾಡಿಕೊಂಡ್ರೆ ಸ್ವಚ್ಛ ಭಾರತ್ ಆಗ್ಬಿಡ್ತದೆ.
ಹೌದು.
ಅದಕ್ಕೆ ಲೀಡರ್ ಏನು ಬರೋದು ಅವಶ್ಯಕತೆ ಇರಲ್ಲ.
ಹ್ಮ್ ಹ್ಮ್ ಹೌದೌದೌದು, ಬರೋ ಅವಶ್ಯಕತೆನೇ ಬೇಕಿರಲ್ಲ ಅಂತ.
ಅರ್ಥ ಆಯ್ತಾ? ಕರೆಕ್ಟ್ ಅಲ್ವಾ? ಇವಾಗ ನಾ ಪಬ್ಲಿಕಲ್ಲಿ ಇರಬೇಕು, ನಾವು ಕ್ಲೀನಾಗಿ ಇರಬೇಕಂತ.
ಹಾ ಹ್ಮ್ ಓಕೆ.
ಅದಕ್ಕೆ ಲೀಡರೇ ಬೇಕಾಗಿಲ್ಲ ಏನೂ.
ಹಾ ಹಾ ಹಾ
ಅವ್ರವ್ರ ಮನೆ ಹತ್ರ ಅವ್ರವ್ರು ಕ್ಲೀನ್ ಮಾಡಿಕೊಂಡ್ರೆ ಅವ್ರಿಗೆ ಒಳ್ಳೆಯದು.
ಹ್ಮ್ ಹ್ಮ್
ಯಾರಿಗೋ ನಮ್ಮ ಮನೆಯಲ್ಲಿ ಮುಂದೆ ಕ್ಲೀನ್ ಇದ್ದರೆ ಲೀಡರ್ಗೆ ಏನು
ಹ್ಮ್
ಹೇಳಂಗಿಲ್ಲ, ಮಾಡಂಗಿಲ್ಲ.
ಮಾಡೋಂಗಿರೋಕ್ಕಿಲ್ಲ.
ಓಕೆ.
ನಮ್ಮ ಮನೆ ಹತ್ರ ನಾ ಕ್ಲೀನ್ ಇದ್ದರೆ ನಮಗೆ ಆರೋಗ್ಯಕ್ಕೆ ಚೆನ್ನಾಗಿರುತ್ತದೆ.
ಹಾ ಹಾ
ಸ್ವಚ್ಛ ಭಾರತ್ ಅದೇನು ಅಷ್ಟೇನು ಏನಿಲ್ಲ.
ಓಕೆ.
ಏನು ಕೊಟ್ಟರು? ಒಂದು ರೂಪಾಯೂ ಕೊಟ್ಟಿಲ್ಲ ಇವಾಗಂಟ ಜನಗಳಿಗೆ. ಕೊರೋನಾ ಟೈಮಲ್ಲಿ ಒಳ್ಳೇದು ಮಾಡ್ತೀನಿ ಅಂದರು. ಕೊರೋನಾ ಟೈಮಲ್ಲಿ ಯಾವ ಕೊರೋನಾ ಇದ್ದಿಲ್ಲ, ಅದು ಜನ ಸತ್ತೋಗಿರೋದು ಸುಮ್ಮ ಸುಮ್ಮನೆ. ಅಂಥ ಟೈಮಲ್ಲಿ ಹೊಡ್ದವ್ರೆ. ನಿಮ್ಮಂಥವ್ರು ಜನಗೆ ನಾವು ನೋಡ್ದೀನಿ ನಮ್ಮ ಕಣ್ಣಿಂದ. ದೊಡ್ಡ ಆಸ್ಪತ್ರೆಲಿ ಮುಂದ್ಗಡೆ ಊಟ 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 ಊಟಗೆ ಭಿಕ್ಷೆ ಕೇಳ್ತವ್ರೆ ಪಾಪ ಜನಗಳು. ಅಂಥ ಟೈಮಲ್ಲಿ ಕಾಂಗ್ರೆಸ್ ಒಳ್ಳೇದು ಮಾಡ್ದವ್ರೆ.
ಹೌದು, ಇಲ್ಲ ಅಂತ ಹೇಳ್ತಿಲ್ಲ. ಹಾ, ಆ- ಆ ಥರ ಎಲ್ಲ ಜನ ಅಬ್ಸರ್ವೇ ಮಾಡಲ್ವಲ್ಲ, ಏನಕ್ಕೆ?
ಜನಗಳು ಇವಾಗ ಗೊತ್ತಾಗೈತಲ್ಲ, ಇವಾಗ ಗೊತ್ತಾಗೈತೆ ಅದು ನೋವು ಏನಂದೆ ಗೊತ್ತಾಗ್ತದೆ.
ಹಾಂ
ಇವಾಗ ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ ಅವ್ರು ಪಕ್ಕ.
ಓಕೆ ಹಾಂ ಹಾಂ
ಅವ್ರು ರಾಹುಲ್ ಗಾಂಧಿ ಸೆಂಟ್ರಲಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಕೂತ್ಕೋಬೇಕಾ, ಈ ಬಿ ಜೆ ಪಿ ಸರ್ಕಾರ ಬರಬಾರ್ದು.
ಓಕೆ ಹಾಂ ಹಾಂ ಈಗ ಒಬ್ರು ಬಂದ್ರೆ ಇವರು ಓಡಾಡ್ತಾರೆ ಅನ್ನೋದು ಗೊತ್ತಾಗುತ್ತೆ ಜನರಿಗೆ. ಗೊತ್ತಿದ್ರು ಸಪೋರ್ಟ್ ಮಾಡೋದು ಒಂದೊಂದ್ ಕಡೆ ಎಲ್ಲೋ ಬೇರೆ ಸಪೋರ್ಟ್ಗಳೆಲ್ಲ ಹೋಗುತ್ತಲ್ಲ, ಅದೇ.
ನಿಮಗೆ ಐದು ಗ್ಯಾರಂಟಿ ಕೊಟ್ಟವ್ರಲ್ಲ, ಒಳ್ಳೇದು ಮಾಡ್ತಾರೆ ಅಂದರೆ ಅವ್ರು ಪಕ್ಕಾ ಕೊಟ್ಟವ್ರೆ.
ಹಾಂ ಓಕೆ
ಜನಗಳು ಜನಗಳಿಗೆ ಇವಾಗಂಟ ಯಾರಿಗೂ ತೊಂದರೆ ಕೊಟ್ಟಿಲ್ಲ ಅವರು. ಈ ಪಕ್ಷ ಆ ಪಕ್ಷ ಅಂದೆ ಹಿಂದೂ ಕ್ಯಾಶ್, ಇವ್ರು ಕ್ರಿಶ್ಚಿಯನ್ ಕ್ಯಾಶ್, ಇವ್ರು ಮುಸ್ಲಿಮು, ಇವ್ರು ಜೆ ಡಿ ಎಸ್ಸು, ಇವರು ಇದು ಅಂದೆ ಯಾರಿಗೂ ನೋಡ್ದಿಲ್ಲ ಅವರು.
ಹ್ಮ್ ಹ್ಮ್
ಎಲ್ಲರಿಗೆ ಕಾಂಗ್ರೆಸ್ ಒಳ್ಳೇದು ಮಾಡ್ದವ್ರೆ.
ಹ್ಮ್ ಹ್ಮ್ ಹೋದ್ ಸತಿ ಬಂದ್ಬಿಟ್ಟು ಜೆ ಡಿ ಎಸ್ ಅವ್ರು ಬಂದ್ಬಿಟ್ಟು ಕಾಂಗ್ರೆಸ್ ಅಲ್ಲಿ ಇದ್ರು.
ಎಲ್ಲರಿಗೆ ಫ್ರೀ ಮಾಡಿಕೊಟ್ಟವ್ರೆ ಅಂದರೆ ಗರ್ಲ್ಸಿಂದ ಲೇಡೀಸಿಂದ ಎಲ್ಲರಿಗೆ ಫ್ರೀ ಮಾಡಿಕೊಟ್ಟವ್ರೆ, ಜೆಂಟ್ಸ್ಗೆ ಹುಡುಗರಿಗೆ ಮಾಡಿಕೊಟ್ಟಿಲ್ಲ. ಇದು ಸಿ ಎಮ್ ಸಿದ್ದರಾಮಯ್ಯ ಯಾಕೆ ಗೊತ್ತಾ ಮಾಡಿಕೊಟ್ಟಿರೋದು?
ಹ್ಮ್
ಎಲ್ಲರಿಗೆ ಒಳ್ಳೆ ಹುಡುಗಿರಿಗೆ ಇಷ್ಟು ಬಹುಮಾನ ಅಂದೇ ಇಟ್ಟವ್ರೆ. ಇವಾಗ ಒಂದು ಲಕ್ಷ ಬಹುಮಾನ ಅಂದೇ ಇಟ್ಟವ್ರೆ, ಆಮೇಲಿಂದ ಹತ್ತುವರೆ ಸಾವಿರ ತಿಂಗ್ಳಿಗೆ ಅಂದೇ ಇಟ್ಟವ್ರೆ.
ಹ್ಮ್ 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 ಓಕೆ
ಅದು ಗ್ಯಾರಂಟಿ ಪಕ್ಕ. ಸೆಂಟ್ರಲ್ಲಿ ಇಲ್ಲಿ ಕಾಂಗ್ರೆಸ್ ಕೂತ್ಕೊಬಿಟ್ರೆ ಪಕ್ಕ.
ಹಾಂ ಹಾಂ ಹಾಂ
ಇವಾಗ ಗಂಟ ಯಾರಿಗೆ ತೊಂದರೆ ಕೊಟ್ಟಿಲ್ಲ,
ಹಾಂ ಹಾಂ ಓಕೆ
ಈ ಕಡೆ ಬಂದ್ಬಿಟ್ಟು
ಒಳ್ಳೇದು ಮಾಡ್ದವ್ರೆ.
ಹ್ಮ್
ಇಟ್ಬಿಡಿರಿ, ಎಲ್ಲ ಇದ್ದಾರೆ ನಮ್ಮ ಹುಡುಗರು ಎಲ್ಲ ಇದ್ದಾರೆ.
ನಮಗೆ ಒಳ್ಳೇದು ಮಾಡ್ದವ್ರೆ, ಅದಕ್ಕೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಹೋಗೋದು.
ಓಕೆ
ನಮ್ಮ ಸಿ ಎಮ್ ಸಿದ್ದರಾಮಯ್ಯ ಸಿದ್ದರಾಮಯ್ಯನೇ ನಮಗೆ. ನಮ್ಮ ಕಾರ್ಪೊರೇಟರ್ ಹಸ್ರತುಲ್ಲಾ ಸೈಯದ್ ಹಸ್ರತುಲ್ಲಾ ಕಾರ್ಪೊರೇಟರ್ ನಮ್ಮ ಏರಿಯಾದು.
ಹ್ಮ್ ಹ್ಮ್ ಈಗ ಹೇಳ್ಬೋದು ದೊಡ್ಡವ್ರು ಯಾರಾದ್ರೂ ವಿಡಿಯೋ ನೋಡೋರು, ಈ ಹುಡುಗನ್ಗೆ ಏನ್ ಗೊತ್ತು, ಸುಮ್ಮನೆ ಏನೋ ಮಾತಾಡ್ತಿರ್ತಾನೆ ಅಂದ್ಬಿಟ್ಟು. ನೀವು ಅಬ್ಸರ್ವ್ ಮಾಡಿದ್ದೀರಾ ಆ, ಯಾವ ಪಕ್ಷ ಇದ್ರೆ ಚೆನ್ನಾಗಿ ನಡೀತದೆ ಕೆಲ?
ಹಾಂ ಹಾಂ ನಮ್ಮ ಪಕ್ಷ ಕಾಂಗ್ರೆಸ್ಸೇ ಒಳ್ಳೇದು ಮಾಡ್ದಿರೋದು. ಇವಾಗ ಗಂಟ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಐದು ಕೆ ಜಿ ಅಕ್ಕಿ ಸಿ ಎಮ್ ಸಿದ್ದರಾಮಯ್ಯ ಇರೋ ಗಂಟನೇ ಕೊಟ್ಟಿರೋದು, ಯಾರಿಗೂ ಕೊಟ್ಟಿಲ್ಲ ಇವಾಗ ಗಂಟ.
ಹ್ಮ್ ಹ್ಮ್
ಯಾರು ಕೊಟ್ಟವ್ರೆ? ಬಿ ಜೆ ಪಿಯವರು ಒಂದು ಸರ್ಕಾರ ಒಂದು ಕೊಟ್ಟಿಲ್ಲ ಅಕ್ಕಿ.
ಅದು ಕಿತ್ಕೊಂತಿದ್ರಲ್ಲ ಬಿ ಜೆ ಪಿ ಅವರು.
ಓಕೆ
ಅದು ಇವಾಗ ಅದು ಮಾಡ್ತವ್ರೆ. ಅದೇ ಸರ್ಕಾರ ಕೂತ್ಕೊಂಡ್ರೆ ಕಾಂಗ್ರೆಸ್ ಒಳ್ಳೇದಾಗ್ತದೆ.
ಹ್ಮ್
ಜನಗಳಿಗೆ ಎರಡೆರಡು ಸಾವಿರ ಸಿ ಎಮ್ ಸಿದ್ದರಾಮಯ್ಯನೇ ಕೊಟ್ಟಿರೋದು.
ಹ್ಮ್
ಇವಾಗ ಗಂಟ ಈ ಬಿ ಜೆ ಪಿ ಸರ್ಕಾರ ಯಾರಿಗೂ ಕೊಟ್ಟಿಲ್ಲ.
ಓಕೆ ಒಂದು ಏರಿಯಾ ಅಂದಮೇಲೆ ಇದಿದೆಲ್ಲ ಒಳ್ಳೇದಾಗಬೇಕು, ಕೆಲಸ ಕಾರ್ಯಗಳೆಲ್ಲ ಇರಬೇಕು, ಆ ಥರ ಎಲ್ಲ ನಡೀತಿದ್ಯಾ ನಿಮ್ಮ?
ಚೆನ್ನಾಗಿ ನಡೀತಾ ಇದೆ. ಕಾರ್ಪೊರೇಟ್ರು ಎಲ್ಲ ಮಾಡಿಕೊಡ್ತವ್ರೆ ನಮ್ಮದು.
ಹೌದಾ? ನಿಮ್ಮ ಕಾರ್ಪೊರೇಟರ್ ಬಗ್ಗೆ ಹೇಳಿ, ಹೇಗೆ ಕೆಲಸ ಮಾಡ್ತಾರೆ ಅವರು?
ನಮ್ಮ ಸೈಯದ್ ಹಸ್ರತುಲ್ಲಾ ಕಾರ್ಪೊರೇಟ್ರು ಎಲ್ಲ ವಾರ್ಡ್ ಎಲ್ಲ ಚೆನ್ನಾಗಿ ನೋಡ್ಕೋತವ್ರೆ.
ಮೂರು ಕಾರ್ಪೊರೇಟ್ರು ಇದ್ದಾರೆ ಇಲ್ಲಿ ಮೈಸೂರು ಇದು ಎನ್ ಆರ್ ಮೊಹಲ್ಲಾದಲ್ಲಿ ಒಂದು
ಜನಗಳಿಗೆ ತೊಂದರೆ ಗಿಂದರೆ ಬೇಕು ಖಡ್ಗೋ ಬಾತ್ ಕರ್ವಿ ಎ ಜಿ ಬ್ಲ್ಯಾಕು
ಎಜ್ ಬ್ಲಾಕ್ ಅದು ಶೈನ್ ಶಾ ಒಬ್ಬ ಇದ್ದಾನೆ, ಅವನು ನಮ್ಮ ಕಾಂಗ್ರೆಸ್ ಅವನೇ. ಅವರಿಬ್ಬರು ಎಲ್ಲ ಸೇರಿ ಚೆನ್ನಾಗಿ ಮಾಡ್ತಾರೆ.
ಹಾಂ
ಹಾಂ.
ಎಲ್ಲ ನೋಡ್ತವ್ರೆ ಚೆನ್ನಾಗಿ.
ಹೌದಾ? ಓಕೆ. ಸೊ ಈಗ ಬಿ ಜೆ ಪಿ ಬಂದರೆ ಏನೇನು ಲಾಸ್ ಆಗ್ಬೋದು?
ಬಿ ಜೆ ಪಿ ಸರ್ಕಾರ ಬಂದರೆ ಎಲ್ಲ ಪೂರ್ತಿ ಲುಕ್ಸಾನ್ ಆಗ್ತದೆ, ಜನಗಳಿಗೆ ತೊಂದರೆ ಬರ್ತದೆ.
ಹಾಂ
ತೊಂದರೆ ಬಂದು ಎಲ್ಲ ಇದು ಎಲ್ಲ ಜನಗಳು ಮುಸ್ಲಿಮ್ ಅವ್ರಿಗೆ ಫುಲ್ ತೊಂದರೆ ಕೊಡ್ತದೆ.
ಹ್ಞೂ
ಕೆಲಸದಿಂದ ತೆಗಿಯೋದು ಅದು ಅವ್ರು ನೋಡ್ತವ್ರೆ.
ಓಕೆ
ಅದಕ್ಕೆ ಬರಬಾರ್ದು ಅವರು, ಅವ್ರು ಬರಬಾರ್ದು.
ಹಾಂ
ರಾಹುಲ್ ಗಾಂಧಿ ಇಲ್ಲಿ ಸೆಂಟ್ರಲ್ಲಿ ರಾಹುಲ್ ಗಾಂಧಿ ಕೂತ್ಕೋಬೇಕು.
ಓಕೆ.
ಜನಗಳಿಗೆ, ನಿಮ್ಮವ್ರು ನಿಮ್ಮವ್ರಿಗೆ ನಮ್ಮವ್ರಿಗೆ ಎಲ್ಲರಿಗೆ ಅವರೇ ಕಾಂಗ್ರೆಸ್ಸು ಒಳ್ಳೆಯದು.
ಓಕೆ ಓಕೆ ನಮ್ಮ ಯಂಗ್ಸ್ಟರ್ಸ್ಗೆ ಏನೇನು ಆಗಬೇಕಾಗಿದೆ?
ಈ ಪಕ್ಷ ನಮಗೆ ಒಳ್ಳೆಯದು.
ಕೆಲಸ ಆಗಲಿ, ಈಗ ಒಂದು ಸಬ್ಸಿಡಿಗಳಾಗಲಿ, ಈ ಥರ ಎಲ್ಲ ಇದೆಯಲ್ಲ, ಏನೇನು?
ಇವಾಗ ನಮಗೆ ನಮಗೆ ಇಂಥ ಈ ತೊಂದರೆ ಆಗಿದ್ರೆ ಅಂದರೆ ಲೆಟರ್ ಬರ್ಕೊಟ್ರೆ ಅವರು ಮಾಡಿಕೊಡ್ತಾರೆ. ಕಾರ್ಪೊರೇಟ್ರಿಂದ ಲೆಟ್ರ್ ಕೊಟ್ಟರೆ ಅಲ್ಲಿಗೆ ಸೆಂಟ್ರಲ್ಗೆ ಕಳಿಸ್ತದೆ, ಅಲ್ಲಿಂದ ಇದು ಮಾಡಿಕೊಡ್ತಾರೆ ಕೆಲಸ ಅವರು.
ಹ್ಞೂ ಓಕೆ. ಈಗ ನನ್ನ ಒಬ್ಬ ಏನು ಹೇಳೋದು ಅನ್ಎಜುಕೇಟೆಡ್, ನನಗೆ ಬಂದ್ಬಿಟ್ಟು ಒಂದು ಹೋಗಿ ರೇಷನ್ ಕಾರ್ಡ್ ಮಾಡಿಸೋದು ಅಥವಾ ಐಡೆಂಟಿ ಕಾರ್ಡ್ ಮಾಡಿಸೋದು ಕೂಡ ನನಗೆ ಗೊತ್ತಿರಲ್ಲ. ಯಾಕೆಂದರೆ ನಾನು ಓದಿಲ್ಲ, ನನಗೆ ಇದಿಲ್ಲ, ಮತ್ತು ಏಜ್ಡ್ ಆಗಿದ್ರು ಅದೆಲ್ಲ ಆಗಲ್ಲ. ಆ ಥರ ಎಲ್ಲ ಓಡಾಡ್ತಾರ ನಿಮ್ಮ ಕಾರ್ಪೊರೇಟ್ರೆ
ನಮ್ಮ ಕಾರ್ಪೊರೇಟ್ರು ಓಡ್ತಾರೆ ಪಕ್ಕ.
ಒಂದೊಂದು ಚಿಕ್ಕ ಚಿಕ್ಕ ಕೆಲಸದಿಂದ?
ಹಾಂ, ಓಡ್ತಾರೆ ಪಕ್ಕ, ಗ್ಯಾರಂಟಿ ಪಕ್ಕ.
ಹೌದಾ? ಓಕೆ. ಸೊ ಇದು ಒಂದು ಎಲೆಕ್ಷನ್ ಎಲೆಕ್ಷನ್ ಥರ ನೋಡಬೇಕು, ಜಾತಿತ್ವ ಥರ ಭೇದ ಭಾವ ಬರಬಾರ್ದು ಅನ್ನೋದಾದ್ರೆ.
ನಮ್ಮ ಕಾಂಗ್ರೆಸ್ ಪಕ್ಷನೇ ಒಳ್ಳೆಯದು.
ಸರ್, ಅದು ಜಾತಿ ಅದು ಇದು ಒಂದೇ ಅದು ಏನೂ ಇಲ್ಲ ಇಲ್ಲಿ ಸದ್ಯಕ್ಕೆ.
ಹಾಂ ಹಾಂ
ಯಾರಿದ್ರು ಕೂಡ ಬಿ ಜೆ ಪಿ ಬಂದರೂ ಕೂಡ ನಿಯತ್ ಈಗ ಹೆಂಗೆ ನಡೀತಾ ಇದೆ ಸರ್ಕಾರ ಹಂಗೆ ನಡ್ಸ್ಕೊಂಡು ಹೋದ್ರೆ ಅವ್ರಿಗೂ ಲಾಸ್ ಇಲ್ಲ. ಬಿ ಜೆ ಪಿನೇ ಬರಲಿ, ನಾನು ಹೇಳೋ ಪ್ರಕಾರ ಬಿ ಜೆ ಪಿನೇ ಬರಲಿ, ಏನೂ ತೊಂದರೆ ಏನೂ ಇಲ್ಲ.
ಹಾಂ ಹಾಂ
ನಾವೇ ಬೇಕಂದರೆ ಓಟ್ ಹಾಕ್ಬಿಡ್ತೀವಿ.
ಹಾಂ
ಹೆಂಗೆ ನಡೆಸ್ತವ್ರೆ, ಹೆಂಗೆ ನಡೆಸ್ಬೇಕು? ಯಾಕಂದರೆ ಎಲ್ಲರ ಮನುಷ್ಯ ರಕ್ತ ಒಂದೇ ಇರೋದು. ಈಗ ನನಗೆ ಒಂದು ಏಟು ನೀವು ಹೊಡಿದ್ರೆ ನೋವಾಗುತ್ತೆ, ಅದೇ ಏಟು ನಿಮಗೆ ಹೊಡಿಬಿಟ್ರೆ ನಿಮಗೆ ಏಟಾಗಲ್ಲ. ಆ ಥರ ಈಗ ಸರ್ಕಾರ ಹೆಂಗೆ ನಡೀತಾ ಇದೆ ಅಷ್ಟು ವರ್ಷದಿಂದ ಇಬ್ಬರಿಗೇ ಫೈಟ್ ಆಗ್ತಾ ಇರೋದು.
ಹ್ಞೂ
ಅದು ಸ ವರ್ಷ ವರ್ಷದಿಂದನೂ ಬಿ ಜೆ ಪಿಗೆ ಆಮೇಲೆ ಕಾಂಗ್ರೆಸ್ಗೆ ಫೈಟ್ ಔಟ್ ಆಗ್ತಾ ಇರೋದು, ಬೇರೆ ಯಾರಿಗೂ ಫೈಟ್ ಔಟ್ ಆಗ್ತಾ ಇಲ್ಲ.
ಓಕೆ
ನಾನು ಹೇಳೋ ಪ್ರಕಾರ ಅವರೇ ಬರಲಿ ಬೇಕಂದರೆ, ನಾವೇ ಬೇಕಂದರೆ ಓಟ್ ಹಾಕ್ತೀವಿ. ದುಡ್ಡಿದ್ರೆ ದುನಿಯಾ ಫಿಜೆ ಫಿಲಿಮು ನೋಡಿದ್ದೀರಾ ಸರ್? ದುಡ್ಡಿದ್ರೆ ದುನಿಯಾ ದುನಿಯಾ ವಿಜಯ್ ಫಿಲಿಮು, ಆ ಫಿಲಿಮ್ಗೆ ನಾನು ಸಲ್ಯೂಟ್ ಹೊಡಿತೀನಿ.
ಪುಣ್ಯ ಪುಸ್ತಕದ ಮೇಲೆ ದುಡ್ಡಿದ್ರೆ ದುನಿಯಾ ಮೇಲೆ.
ಯಾಕಂದರೆ ದುಡ್ಡು ಮೇಲೇ ಈಗ ಎಲ್ಲ ಆಡ್ತಾ ಇರೋದು. ನಮ್ಮ ಮುಸ್ಲಿಮ್ಸ್ ಅವರು ಅವರೇ ಬಿ ಜೆ ಪಿಗೇನೆ ಸೇಲ್ ಆಗಿಬಿಡ್ತಾರೆ ಇದ್ದಂಗೆ ಇದ್ದಂಗೆ. ಹೆಂಗೆ ಬೇಕೋ ಅದು ಭೂಮಿ ತಾನೇ, ಹೆಂಗೆ ಬೇಕೋ ಆ ಥರ ಉಲ್ಟಾ ಆಗ್ಬಿಡ್ತವ್ರೆ. ಅದ್ರದ್ದೋಸ್ಕರ ದುಡ್ಡು ಮೇಲೆ ಡಿಪೆಂಡ್ ಆಗಬಾರ್ದು ಮನುಷ್ಯ. ಕೈ ಕಾಲು ಚೆನ್ನಾಗಿದೆ, ಬೇರೆ ತಿನ್ನಿರಿ. ಇದು ಬೇರೆ ಚಿಲ್ಲರೆ ಕೆಲಸ ಮಾಡಿಬಿಡ್ತಾರೆ. ಹಾಕ್ಲಿ ಅವ್ರಿಗೇನೆ, ಅವರು ಸರ್ಕಾರ ನಡೆಸಲಿ, ಬಿ ಜೆ ಪಿನೇ ಬರಲಿ ನಾನು ಹೇಳೋ ಪ್ರಕಾರ. ಬಟ್ಟು ನಿಯತ್ತಾಗಿ ನಡೆಸಲಿ. ಯಾಕಂದರೆ ಅವರು ಮನುಷ್ಯರೇ, ನಾವು ಮನುಷ್ಯರೇ. ನಾವು ಏನು ದೆವ್ವ ಅಲ್ಲ, ಅವ್ರೇನು ಚಾಚಾಗಳು ಅಲ್ಲ, ಎಲ್ಲ ಒಂದೇ ಜಾತಿ, ಬರೀ ರಕ್ ಒಂದೇ ಬ್ಲಡ್ಡು, ಎಲ್ಲ ಒಂದೇ.
ಓಕೆ ಹಾಂ ಹಾಂ
ಕೆಲವರು ದುಡ್ಡವರವರೇ, ಕೆಲವರು ಲೋ ಸ್ಟೇಜ್ ಪೀಪಲ್ ಅವರೇ.
ಹಾಂ ಹಾಂ ಹ್ಞೂ ಹ್ಞೂ
ಎಲ್ಲರಿಗೆ ಒಂದು ಇದು ನೋಡಬೇಕು. ಇದು ಅದಕ್ಕೋಸ್ಕರ ನಾನು ದುಡ್ಡು ದುಡ್ಡಿದೆ ದುಡ್ಡಿದ್ರೆ ದುನಿಯಾ ಅಂತ ದುನಿಯಾ ವಿಜಯ್ ಫಿಲಿಮ್ಗೆ ಸಲ್ಯೂಟ್ ಹೊಡಿತೀನಿ.
ಹಾಂ ಭಯ್ಯ
ಆ ಫಿಲಿಮ್ ನಾನು ಚಿಕ್ಕ ವಯಸ್ಸಿನಲ್ಲಿನೇ ನಾನು ನೋಡಿಬಿಟ್ಟೆ.
ಹಾಂ ಭಯ್ಯ ಹಾಂ
ಹಂಗೆ ಸರ್ಕಾರ ನಡೀತಾ ಇರೋದು, ಬೇರೆ ಯಾವ ಥರ ನಡೀತಾ ಇಲ್ಲ. ಅದಕ್ಕೆ ನೀವೇ ಜನಗಳು ಗೆಸ್ ಮಾಡಿ ಇದು ಮಾಡಿ ಯಾರಿಗೆ ಓಟ್ ಹಾಕ್ತೀರ ಹಾಕಿ. ಬರೋವರು ಯಾರು ಗೆಲ್ತಾರೆ ಅವರು ಫ್ಯೂಚರ್ನಲ್ಲಿ ಈಗ ಹೆಂಗೋ ಹೆಂಗೋ ಚೇಂಜ್ ಆಗ್ಬಿಡ್ತಾ ಇದೆ ಭೂಮಿನ. ಅದಕ್ಕೆ ಅವ್ರ ಸ ಅವ್ರ ಸರ್ಕಾರ ಈಗ ಹೆಂಗೆ ನಡೀತಾ ಇದೆ ನಮ್ಮದೇ ಹಾಗೆ ಆ ಥರ ನಡೆಸ್ಕೊಂಡು ಹೋದರೆ ಅವ್ರಿಗೆ ನಾನು ಕೈ ಮುಗಿತೀನಿ ಅಷ್ಟೇ.
thank ಎಲ್ಲೋ ಒಂದು ಮಾತಿದೆ ಸರ್, ಓ ಓಕೆ ಕ್ರಿಶ್ಚಿಯನಾ ಇಲ್ಲ ಮುಸ್ಲಿಮಾ ಪಕ್ಕ ಕಾಂಗ್ರೆಸ್ಸೇ ಅಂದ್ಬಿಟ್ಟು ಆ ಥರ ಎಲ್ಲ ಇರ್ ಕ್ರೈಟೀರಿಯಾ ವೋಟ್ ಮಾಡೋದು ಒಳ್ಳೇದಾ, ಇಲ್ಲ ಈ ಪಕ್ಷನೇ ಇದ್ರೆ ನಮಗೆ ಒಳ್ಳೇದು ಅಂತ ಇದೆಯಾ?
ನೋಡ್ಬೇಕಾ ಏನಾಗುತ್ತೆ. ಒಳ್ಳೇದಂದ್ರೆ ಸರ್, ನಮ್ಮ ದೇಶ ನಡಿಬೇಕು ಅಷ್ಟೇ. ಇನ್ನಿನ್ನ ಯಾರ ಒಳ್ಳೇದಾಗಲಿ ಎಲ್ಲರಿಗೂ, ಹಿಂದೂ ಮುಸ್ಲಿಮ್ಸ್ ಕ್ರಿಶ್ಚಿಯನ್ಗೆ ಎಲ್ಲರಿಗೆ ಒಳ್ಳೇದಾಗ್ಬೇಕು.
ಹಿಂದೂ ಮುಸ್ಲಿಂ ಇವ್ರು ಅಂದೆ ಅಂತ ಅವ್ರಿಗೆ ನೋಡ್ದಿಲ್ಲ, ಅವರು ಯಾರಿಗೆ ನೋಡ್ದಿಲ್ಲ.